ಮೈಸೂರು ನಗರದ ಕೆ.ಆರ್. ಮೊಹಲ್ಲಾದ ಮಧ್ವಾಚಾರ್ ರಸ್ತೆಯಲ್ಲಿರುವ ಕುರುಹಿನಶೆಟ್ಟಿ ಶ್ರೀರಾಮ ಸೇವಾ ಸಂಘದ ಸಭಾಭವನದಲ್ಲಿ ಕಿಕ್ಕೇರಿ ಹೆಲ್ತ್ ಕೇರ್ ಅಕಾಡೆಮಿಯ ಸಹಯೋಗದಲ್ಲಿ ಪಂಚಕೋಶ ಮತ್ತು ಪಂಚಕರ್ಮ ಚಿಕಿತ್ಸೆ ವಿಶೇಷ ಆರೋಗ್ಯ ಕಾರ್ಯಕ್ರಮವನ್ನು ಕಿಕ್ಕೇರಿ ಹೆಲ್ತ್ ಕೇರ್ ಅಕಾಡೆಮಿ ಸಂಸ್ಥಾಪಕರಾದ ಕೃಷ್ಣಶೆಟ್ಟಿರವರ ನೇತೃತ್ವದಲ್ಲಿ ನೆರವೇರಿತು. ಗೋಕರ್ಣದ ಸಸ್ಯ ಸಂಜೀವಿನಿ ಪಂಚಕರ್ಮ ಸೆಂಟರ್ನ ಆಯುರ್ವೇದ ತಜ್ಞೆ ಡಾ. ಸೌಮ್ಯಶ್ರೀ ಶರ್ಮಾ ಮುಖ್ಯ ಉಪನ್ಯಾಸಕರಾಗಿ ಕಾರ್ಯಾಗಾರವನ್ನು ನಡೆಸಿಕೊಟ್ಟರು. ಮೈಸೂರು ಎಂಜಿನಿಯರಿಂಗ್ ಕಾಲೇಜಿನ ಮಾಜಿ ಪ್ರಾಂಶುಪಾಲರಾದ ಡಾ. ಕೆ.ಎಸ್. ಶ್ರೀನಿವಾಸನ್ ವಿಶೇಷ ಅತಿಥಿಗಳಾಗಿ ಭಾಗವಹಿಸಿದ್ದರು. ಆಯುರ್ವೇದ ಮತ್ತು ನೈಸರ್ಗಿಕ ಚಿಕಿತ್ಸಾ ವಿಧಾನಗಳ ಕುರಿತು ಜಾಗೃತಿ ಮೂಡಿಸುವ ಉದ್ದೇಶದಿಂದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ಪ್ರಶ್ನೆ ಹಾಕ್ತೀವ? ಇಲ್ಲ, ಬಹುಶಃ ಒಂದು ಪ್ರಶ್ನೆ ಹಾಕಲ್ಲ. ನಮಗೆ ರೋಗ ಬಂತು, ಏನೋ ಕೆಮ್ಮು ಬಂತು, ಅಥವಾ ಪೈಲ್ಸ್ ಅಂತ ಆಯಿತು, ಅಥವಾ ಗ್ಯಾಸ್ಟ್ರಿಟಿಕ್ ಆಯಿತು, ಅಥವಾ ವಾಂತಿ ಆಯಿತು, ಭೇದಿ ಆಯಿತು, ನಾವೇನು ಮಾಡ್ತೀವಿ? ತಕ್ಷಣ ಮೆಡಿಕಲ್ ಶಾಪು ಫಸ್ಟು, ನಾವೇ ಮನೆ ಮದ್ದು, ಮನೆಯಲ್ಲಿ ಏನೋ ಔಷಧಿ ಏನೋ ತಗೊಳ್ಳೋದು ನಮಗೆ ಗೊತ್ತಿದ್ರೆ, ಇಲ್ಲ ಮೆಡಿಕಲ್ ಶಾಪು ಕಾಂಪೌಂಡ್ರು ಅಲ್ಲಿ ಡಿಸ್ಪೆನ್ಸ್ ಮಾಡ್ತಾನೆ, ಇಲ್ಲ ಅಂದರೆ ನೆಕ್ಸ್ಟ್ ಡಾಕ್ಟ್ರು, ನೆಕ್ಸ್ಟ್ ಹಾಸ್ಪಿಟ್ಲು ಅಲ್ವಾ? ಆದರೆ ಯಾಕೆ ಬಂತು ಇದು ನಾವು ಯಾರಾದರೂ ಆಲೋಚನೆ ಮಾಡ್ತೀವಾ? ಹೋಗಲಿ, ಅದು ಮಾತ್ರೆ ತೊಗೊಂಡು ಹೋದ್ಮೇಲಾದರೂ ವಾಸ ಯೋಚನೆ ಮಾಡ್ತೀವಾ? ಇಲ್ಲ. Where lies the problem? ಇವಾಗ ಪ್ರಾಬ್ಲಮ್ ಹುಡುಕ್ಬಿಟ್ರೆ ಸೊಲ್ಯೂಷನ್ ಈಸಿ. ನಮ್ಮ ಡಾಕ್ಟ್ರು ಪ್ರಾಬ್ಲಮ್ ಹೇಗೆ ಹುಡುಕೋದು, ವೇರ್ ಲೈಸ್ the problem, ಎಲ್ಲೆಲ್ಲೋ ಇಲ್ಲ, ಪಂಚಕೋಶಗಳಲ್ಲಿ. ಅದಕ್ಕೋಸ್ಕರ ನಾನು ಡಾಕ್ಟ್ರಿಗೆ ಕಳಕಳಿಯಿಂದ ಕೇಳ್ಕೊಂಡೆ, ಡಾಕ್ಟ್ರೇ ಪಂಚಕೋಶಗಳು ಮತ್ತು ಪಂಚಕರ್ಮ ಇದ್ರ ಬಗ್ಗೆ ತಾವು ದಯವಿಟ್ಟು ತಿಳಿಸ್ಕೊಡಿ ಅಂತ. ಪ್ರತಿಯೊಂದಕ್ಕೂ ಕೂಡ ಪಂಚಕೋಶಗಳೇ ಕಾರಣ. ನಾನು ಹೇಳ್ತಲ್ಲ, ಮದುವೆಗೆ ಹೋಗೋರು ಕೂಡ ಯಾಕೆ ಬಂದಿದ್ದೀರಿ, ನಿಮಗೆ ಜ್ಞಾನಮಯ ಕೋಶ ಇವೆಲ್ಲ ಹೇಗೆ ಕೆಲಸ ಮಾಡ್ತಿದೆ ಎಲ್ಲ ನಿಮ್ಗೆ ವಿವರಣೆ ಎಲ್ಲ ಕೊಡ್ತಾರೆ. ಸೌಮ್ಯಶ್ರೀ ಶರ್ಮಾರವರು ಇವತ್ತಿನ ದಿವಸ ಪಂಚಕೋಶಗಳು ಮತ್ತು ಪಂಚಕರ್ಮ ಈ ವಿಚಾರವಾಗಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೇನೆ.
ಇದೊಂದು ಯಾವುದೇ ಒಂದು ಆಡಂಬರದ ಕಾರ್ಯಕ್ರಮ ಅಲ್ಲ, ಇದೊಂದು ಆತ್ಮೀಯತೆಯ ಕಾರ್ಯಕ್ರಮ. ಇಲ್ಲಿ ಬಂದವರೆಲ್ಲರೂ ಕೂಡ ಒಂದು ಆತ್ಮೀಯತೆಯಿಂದ, ಒಂದು ಮನಸ್ಸಿನ ಭಾವನಾತ್ಮಕ ಸಂಬಂಧಗಳಿಂದ ಬಂದಿದ್ದು. ಇದು ಯಾವುದೋ ಒಂದು ರಾಜಕಾರಣಿಗಳು ಬರುವಂಥ ದೊಡ್ಡ ಕಾರ್ಯಕ್ರಮ ಅಂತನೋ, ಅಥವಾ ಇದೇನೋ ನಮ್ಮ ಘನತೆ ಗೌರವವನ್ನು ತೋರಿಸ್ಕೊಳ್ಳುವಂಥ ಕಾರ್ಯಕ್ರಮನೋ, ಅಥವಾ ಇನ್ನೇನನ್ನು ಶೋ ಆಫ್ ಮಾಡಲಿಕ್ಕೆ ಬಂದಂಥವರಲ್ಲ. ಇಲ್ಲಿದ್ದಂಥ ಪ್ರತಿಯೊಬ್ಬರು ತುಂಬ ವಿಶೇಷ. ಯಾಕೆ ಅಂತಂದ್ರೆ ನೀವೆಲ್ಲರೂ ಆ ಆತ್ಮೀಯತೆಯ ಕರೆಗೆ ಹೋಗೊಟ್ಟು ಇಲ್ಲಿ ಬಂದವರು. So first of all, thank you so much.
ಎಲ್ಲರಿಗೆ ತುಂಬ ತುಂಬ ನಾನು ಕೃತಜ್ಞತೆಯನ್ನು ಹೇಳ್ತೇನೆ ಈ ಅವಕಾಶಕ್ಕಾಗಿ. ಇದನ್ನೆಲ್ಲ ಕೊನೆಯಲ್ಲಿ ಹೇಳ್ತಾರೆ, ನನಗೆ ಗೊತ್ತು. ಶುರುವಿನಲ್ಲಿ ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ನಮಗೆ ಯಾವತ್ತಿಗೂ ಕೂಡ ಯಾವುದೇ ವಿಷಯದಲ್ಲಿ ಏನೇ ಸಿಕ್ಕಿದ್ರೂ ಕೂಡ ಮೊದಲು ಆ ಕೃತಜ್ಞತಾ ಭಾವ ಮೊದಲಿರಬೇಕು, ಕೊನೆಯಲ್ಲಲ್ಲ, ಮೊದಲಿರಬೇಕು. ಆ ಕೃತಜ್ಞತೆ ಭಾವನೆಯಿಂದ ನೀವು ಶುರು ಮಾಡಿದಾಗ ಕೆಲಸ, ಆಗ ಕೆಲಸವನ್ನು ನಡೆಸ್ಕೊಂಡು ಹೋಗೋದು ನೀವಾಗಿರೋದಿಲ್ಲ. ಆ ನಿಮ್ಮೊಳಗಿರುವ ಕೃತಜ್ಞತಾ ಭಾವ ಅನ್ನೋದು ದೇವರಿಗೆ ಸಮ. ಸೊ ಮುಂದಿಂದೆಲ್ಲ ಆ ಭಗವಂತ ತಾನೇ ನಡೆಸ್ಕೊಂಡು ಹೋಗ್ತಾನೆ. ಹಾಗೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕೃಷ್ಣ ಶೆಟ್ಟಿ ಸರ್ ಅವ್ರು ಹೇಳಿದಾಗ ನಾನು ತುಂಬ ಹೆಮ್ಮೆಯಿಂದ ಹೇಳೋದೇನೆಂದರೆ, ನಾನು ಇವತ್ತಿನ ದಿನ ಬಂದಿದ್ದೆ ಅವರಿಗೋಸ್ಕರ. ಇದು ನನ್ನ ಕಡೆಯಿಂದ ಅವರ ಈ 77ನೇ ಜನ್ಮದಿನಕ್ಕೆ ಉಡುಗೊರೆಯಾಗಿ ನಾನು ಇಲ್ಲಿ ಬಂದಿರೋದು. ನೀವು ಹೀಗೆ ಆರೋಗ್ಯದಿಂದ ಶತಾಯುಷಿಗಳಾಗಬೇಕು. ನೀವು ಶತಾಯುಷಿಗಳಾದಾಗ ನಾವು ಮತ್ತೆ ಇನ್ನಷ್ಟು ಸಂಭ್ರಮದ ಒಂದು ಕಾರ್ಯಕ್ರಮ ಮಾಡಬೇಕು ಅನ್ನುವಂಥ ಸಂಕಲ್ಪ ಇವತ್ತಿನ ದಿನ ನಾವೆಲ್ಲರೂ ಸೇರಿ ಮಾಡೋಣ ಹಾಗೂ ಸರ್ಗಾಗಿ ಪ್ರಾರ್ಥನೆಯನ್ನು ಮಾಡೋಣ.
ಶತಾಯುಷಿ ಅಲ್ದಿದ್ರು ಕೂಡ ಈ ಆಯುಷ್ಯ ಪರ್ಯಂತ ಇತರರಿಗೆ ಹೊರೆ ಆಗದಾಗೆ ನಾವು ಶರೀರ ಬಿಡೋ ಥರ ದೇವರು ಕರುಣಿಸ್ಬಿಟ್ರೆ ಶ್ರೀರಾಮ ಅಷ್ಟೇ ಸಾಕು. ನಮ್ಮ ತಾಯಿಯವರು 105 ವಯಸ್ಸು ಇದ್ದರು ಡಾಕ್ಟ್ರೆ. ಒಂದು ತುತ್ತು ಕಮ್ಮಿ ತಿನ್ನಿ, ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಆದಷ್ಟು ಪಾಲನೆ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.
ತುಂಬ ಅದ್ಭುತವಾದ ಮಾತು. ಒಂದು ಕೂಳು, ಬದುಕಕ್ಕೆ ಒಂದು ಜಾಗ, ಇಷ್ಟು ಸಿಕ್ಕಿಬಿಟ್ರೆ ಸಾಕು, ಮುಂದಿಂದ ಆಮೇಲೆ ನೋಡೋಣ. ಹೀಗೆ ಇತ್ತು ತಾನೆ? ಈಗ ಇವತ್ತು ನೀವೆಲ್ಲ ಮನೇಲಿ ಕೂತು ಆರೋಗ್ಯದ ಬಗ್ಗೆ ಎಷ್ಟು ಮಾತಾಡ್ತೀರೋ, 50 ವರ್ಷದ ಹಿಂದೆ ಅಷ್ಟು ಮಾತಾಡ್ತಿದ್ರು. 50 ವರ್ಷಕ್ಕೆ ಮೇಲ್ಪಟ್ಟವ್ರು ಯಾರ್ಯಾರು ಇದ್ದೀರಾ ಇಲ್ಲಿ? 50 ವರ್ಷದ ಮೇಲ್ಪಟ್ಟವರು, ಎಸ್, ನೀವೆಲ್ಲ ಹೇಳ್ಬೇಕು. 50 ವರ್ಷದ ಹಿಂದೆ ಆರೋಗ್ಯದ ಬಗ್ಗೆ ಇಷ್ಟು ಮಾತುಕತೆ ನಡೀತಿತ್ತ ಮನೆಯಲ್ಲಿ? ಅವಾಗ ನಡೀತಿದ್ದದೇನು? ಮನೇಲಿದ್ದವ್ರು ಮದ್ವೆ ಮಾಡೋದು ಹೆಂಗೆ? ಬ್ರಾಹ್ಮಣರಾಗಿರ್ಲಿ, ಕ್ಷತ್ರಿಯರಾಗಿರ್ಲಿ, ವೈಶ್ಯರಾಗಿರ್ಲಿ, ಶೂದ್ರರಾಗಿರ್ಲಿ, ಯಾವುದೇ ಕೆಟಗರಿಯರಾಗಿರ್ಲಿ ಮಾಡಿಕೊಳ್ಬೇಕಾದದ್ದು ಅಭ್ಯಂಗ, ದಿನಚರಿ. ಯಾಕೆ ಬರ್ತಿದೆ ವೃದ್ಧಾಪ್ಯ ಬೇಗ ಬರ್ತಾ ಇರೋದು? ಡಯಾಬಿಟಿಸ್ ಯಾವಾಗ ಬರ್ತಿತ್ತು? ನಿಮ್ಮ ಅಜ್ಜ ಅಜ್ಜಿಯರಿಗೆಲ್ಲ ಬಹುಶಃ 80-90 ಆದ್ರೂ ಬಂದಿರ್ಲಿಲ್ವೇನೋ? ಇಲ್ಲ. ಸೊ ನಿಮ್ಮ ತಲೆಮಾರಿನಲ್ಲಿ ಅಟ್ಲೀಸ್ಟ್ ಒಂದು 60 ಆದ್ಮೇಲೋ 50 ಆದ್ಮೇಲೋ ಬರಕ್ ಸ್ಟಾರ್ಟ್ ಆಯ್ತು ಅಂತ ಆಯ್ತು. ಬಟ್ ಇವಾಗ
ಮಲ್ಲಿ ಹೂವಿನ ಮಂಚ ಮರುಗಾದ ಮೇಲೊದಪು, ಮಲ್ಲಿ ಹೂವಿನ ಮಂಚ ಮರುಗಾದ ಮೇಲೊದಪು, ತಾವರೆ ಹೂವು ತಲೆದಿಂಬು ಮಾದೇವ್ಗೆ ಚೆಲ್ಲಿದರು.
ಮಲ್ಲಿಗೆಯ.
ಧೈರ್ಯದಿಂದ ಎದುರಿಸಿ ಅಷ್ಟೇ. ಜೀರ್ಣ ಸರಿಯಾಗಿ ಆಗೋದಿಲ್ಲ, ರಾತ್ರಿ ಇಡೀ ಮೂರ್ನಾಲ್ಕು ಬಾರಿ ಕಫ ಬರ್ತಾ ಇರತ್ತೆ. 67 ವರ್ಷ ಅಂತ ನೋಡಿ, ಜೀರ್ಣ ಸರಿಯಾಗಿ ಆಗ್ತಾ ಇಲ್ಲ ಮತ್ತೆ ಕಫ ಬರ್ತಿದೆ, ಇದು ಎರಡೂ ಕೂಡ ನಮ್ಮ ಅಗ್ನಿದೃಷ್ಟಿಯಿಂದ ಆಗ್ತಾ ಇರುವಂಥದ್ದು, ಅಗ್ನಿಯ ಸಮಸ್ಯೆಯಿಂದ ಆಗ್ತಾ ಇರುವಂಥದ್ದು. ಹಸಿವಿಗಿಂತ ಕಡಿಮೆ ತಿನ್ನಿ ಅಂಡ್ ಆಹಾರ ಸೇವನೆಗೆ ಹಸಿವು ಬರೋ ತನಕ ವೇಟ್ ಮಾಡಿ, ಆಯ್ತಾ? ಇದೆಲ್ಲ ನೋವು ಬರೋದು ಸುಮಾರಾಗಿ ಮಾಂಸಖಂಡಗಳ ದುರ್ಬಲತೆಯಿಂದ ಬರ್ತಾ ಇರತ್ತೆ. ಪ್ರತಿನಿತ್ಯ ಸ್ವಲ್ಪ ಅಭ್ಯಂಗ ಮಾಡ್ಕೊಳ್ಳಿ, ಬಿಸಿಲಿನ ಶಾಖ ತಗೊಳ್ಳಿ, ಬೆಚ್ಚಗಿನ ನೀರಿನ ಶಾಖ, ಬಿಸಿ ನೀರು ಸ್ನಾನ, ಇಂಥದನ್ನೆಲ್ಲ ಮಾಡಬೇಕು. ವಾತ ಮತ್ತು ಪಿತ್ತದ ಬಗ್ಗೆ ಸ್ವಲ್ಪ ಹೇಳಿ ಅಂತ ಹೇಳಿದ್ದಾರೆ, what to eat, what not to eat ಅಂತ. ವಾತದೋಷ ಪಿತ್ತದೋಷ ಅಂತ ಬಂದಾಗ ಬೇಸಿಕಲಿ ವಾತದೋಷ ಅನ್ನೋದು ಗಾಳಿ ಇದ್ದ ಹಾಗೆ ಬೇಕು, ಉಸಿರಾಡೋದಕ್ಕೆ ಬೇಕು. ಹಾಗೆ ನಿಮ್ಮ ಒಳಗಡೆಯ ಶ್ವಾಸಾಂಗ ವ್ಯೂಹದ ಕೆಲಸ ಸರಿಯಾಗಿ ಆಗೋದಕ್ಕೆ ವಾತ ಚೆನ್ನಾಗಿರ್ಬೇಕು. ಅದಕ್ಕೆ ತಿಲತೈಲ ಹಾಗೂ ತೆಂಗಿನೆಣ್ಣೆ ಎರಡು ತುಂಬಾ ಶ್ರೇಷ್ಠ. ಎಲ್ಲ ರೀತಿಯ ಸ್ಕಿನ್ ಟೈಪ್ನವರು ಮಾಡ್ಬೋದು. ಅದು ಸಾಧಾರಣ ಒಂದು 25 ನಿಮಿಷದಲ್ಲಿ ಇಡೀ ದೇಹ, ಇನ್ನು ಹೆಚ್ಚು ಅಂದ್ರೆ 30 ನಿಮಿಷ, ಎಣ್ಣೆ ಹಚ್ಚೋದಕ್ಕೆ 30 ನಿಮಿಷ ತಗೊಳ್ಬೇಕು. ನೀವು ಮಾಡಿದ ಅಡುಗೆ ನಿಮ್ಮ ಮಕ್ಕಳ ಹೊಟ್ಟೆ ತುಂಬೋದಷ್ಟೇ ಅಲ್ಲ, ಅವರ ಪ್ರಾಣ ಚೈತನ್ಯವನ್ನು ವೃದ್ಧಿಸಬೇಕು, ಅವರ ಮನೋಮಯ ಕೋಶ ಮನಸ್ಸಿಗೆ ಉಲ್ಲಾಸವನ್ನು ಕೊಡೋ ಹಾಗಿರ್ಬೇಕು, ಅವರ ಜ್ಞಾನವನ್ನ ಹೆಚ್ಚಿಸುವಂತದ್ದಾಗಿರ್ಬೇಕು, ಅವರಿಗೆ ಆನಂದ ಸಿಗುವಂತಾಗಿರ್ಬೇಕು.